ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಹೇಗಿದ್ದೀರಿ ಎಲ್ಲ? ಇವತ್ತು ಸಿಂಪಲ್ ಆಗಿರೋದೊಂದು ಪಲ್ಯ ತೊಗೊಂಡು ಬಂದಿದ್ದೀನಿ. ಬೆಳಗ್ಗೆ ಅರ್ಜೆಂಟಿಗೆ ಬೀಟ್ರೂಟ್ ಪಲ್ಯ ಮಾಡಬೇಕು, ಆದರೆ ಹೆಚ್ಚೋಕ್ಕಾಗಲ್ಲ, ತುಂಬ ಲೇಟಾಗುತ್ತೆ, ಗಟ್ಟಿ ಇರುತ್ತೆ. ಮತ್ತು ತುರಿದು ಮಾಡೋಣ ಅಂತಂದರೆ ತುರಿಯೋದಕ್ಕೆ ಕೂಡ ಕೈ ನೋವು ಬರುತ್ತೆ, ತುರಿಯೋದಕ್ಕಾಗಲ್ಲ ಅನ್ನೋರು ಈ ಥರ ಮಾಡಿ ನೋಡ್ಬೋದು. ಯಾವ ಥರ ಮಾಡಿದೆ ಅಂತ ವೀಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ನಾನು ಹೇಳ್ತೀನಿ ಮುಂದೆ, ಹಾಗೆ ಗೊತ್ತಾಗುತ್ತೆ ಯಾವ ಥರ ಮಾಡಿದೆ ಅಂತ. ಮಾಮೂಲಾಗಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಡಾಯಿ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ ಜಾಸ್ತಿ ಹಾಕಿದ್ದೀನಿ, ಈ ಪಲ್ಯಕ್ಕೆ ಚೆನ್ನಾಗಿರುತ್ತೆ. ಕಡಲೆಬೇಳೆ, ಸಾಸಿವೆ, ಜೀರಿಗೆ ಫ್ರೈ ಆದಮೇಲೆ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿನ ನಾನು ಕೈಯಲ್ಲಿ ಹೆಚ್ಚಿಲ್ಲ, ಬ್ಲೆಂಡರಲ್ಲಿ ಹಾಕಿದ್ದೀನಿ. ಬ್ಲೆಂಡರಲ್ಲಿ ಹಾಕಿದ್ರೆ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಬರುತ್ತೆ. ತುಂಬ ಈರುಳ್ಳಿನ ಒಂದೇ ಸಲ ಹೆಚ್ಚ್ಬೋದು, ಟೈಮ್ ಕೂಡ ಸೇವ್ ಆಗುತ್ತೆ. ಬಟ್ ಬ್ಲೆಂಡರಲ್ಲಿ ಹಾಕಿದ್ದನ್ನು ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಈಗ ಸದ್ಯಕ್ಕೆ ನೋಡಿ ಹೇಳಿದ್ದೀನಿ ಆಯಿತಾ. ಈ ಥರ ಚಿಕ್ಕ ಚಿಕ್ಕದಾಗಿ ಬರುತ್ತೆ ಬ್ಲೆಂಡರಲ್ಲಿ ಮಾಡಿದೆ. ಅದೇ ಥರ ಬೀಟ್ರೂಟ್ ಕೂಡ ನೀವು ತೊಳ್ಕೊಂಡು ಸಿಪ್ಪೆ ತಕ್ಕೊಂಡು ಚೆನ್ನಾಗಿ 4-5 ಭಾಗ ಮಾಡಿ ಬ್ಲೆಂಡ್ರಿಗೆ ಹಾಕಿದ್ರೆ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕರಿಬೇವು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಚೆನ್ನಾಗಿ ಈರುಳ್ಳಿ ಫ್ರೈ ಆದಮೇಲೆ ನಾನು ಬೀಟ್ರೂಟು ಹೇಗೆ ಹೆಚ್ಚಿಟ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಆಯಿತಾ. ಬ್ಲೆಂಡರಲ್ಲಿ ಯಾವ ಥರ ತುಂಬ ಚೆನ್ನಾಗಿ ಬರುತ್ತೆ ಅಂತ. ತುಂಬ ಈಸಿಯಾಗಿ ಒಂದು ಫಟಾಫಟ್ ಅಂತ ಒಂದು ನಿಮಿಷದಲ್ಲಿ ಹೆಚ್ಕೋಬೋದು. ಬ್ಲೆಂಡರಲ್ಲಿ ನೋಡಿ ಯಾವ ಥರ ಹೆಚ್ಚಿದ್ದೀನಿ ಅಂತ ಅಲ್ವಾ. ಫಾಸ್ಟಾಗಿ 1 kgನ ನೀವು ಫಾಸ್ಟಾಗಿ ಹೆಚ್ಚ್ಬೋದು. ಈ ಕಡೆ ಒಗ್ಗರಣೆ ನೀವು ಬರೋ ಅಷ್ಟರಲ್ಲಿ, ಈರುಳ್ಳಿ ಬೇಯೋ ಅಷ್ಟರಲ್ಲಿ ನಿಮ್ಮದು ಬೀಟ್ರೂಟ್ ಹೆಚ್ಚಿ ರೆಡಿಯಾಗಿರುತ್ತೆ. ಅರ್ಜೆಂಟಾಗಿ ಅಡುಗೆ ಮಾಡಬೇಕು ಅಂದಾಗ ಈ ಥರ ಮಾಡಿ ನೋಡಿ. ಬ್ಲೆಂಡರ್ಗೆ ಹಾಕಿದ್ರೆ ತುಂಬ ಫಾಸ್ಟಾಗಿ ಆಗುತ್ತೆ. ಒಂದು 4-5 ಭಾಗ ಅದೇ ನೀವು ಹೆಚ್ಚಬೇಕು ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ನಾನಿಲ್ಲಿ ಬೀಟ್ರೂಟ್ ಸಿಹಿ ಇರೋದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕ್ತಾಯಿದ್ದೀನಿ. ತುಂಬ ಅಲ್ಲ, ಸ್ವಲ್ಪ ಟೇಸ್ಟಿಗೆ ಮಾತ್ರ. ಸ್ವಲ್ಪ ಹುಣಸೆ ರಸ ಹಾಕ್ಕೊಂಡು ಅದಕ್ಕೆ ಸರಿಯಾಗಿ ಉಪ್ಪು, ಅದಕ್ಕೆ ಸರಿಯಾಗಿ ಮಸಾಲೆ ಹಾಕ್ತಾಯಿದ್ದೀನಿ. ನಂದು ಇನ್ನೊಂದು ಚಾನಲ್ ಇದೆ ಹಿಂದಿನಲ್ಲಿ, ಮಸಾಲ ಮ್ಯಾಗ್ನೆಟ್ ಅಂತ. ನಿಮಗೆ ನನ್ನ ಚಾನಲ್ ಇಷ್ಟ ಆಗಿದ್ದರೆ ನೋಡಿ, ಮತ್ತು ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ, ಲೈಕ್ ಮಾಡಿ ಸ್ನೇಹಿತರೆ, ಕಮೆಂಟ್ ಮಾಡಿ ನೀವು ಯಾವ ಥರ ಮಾಡ್ತೀರಾ ಅಂತ. ನೋಡಿ, ಇವಾಗ ಬೀಟ್ರೂಟ್ ಹಾಕಿದ್ನಲ್ವ, ತಟ್ಟೆ ಮುಚ್ಚಿ ಬೇಯಕ್ಕೆ ಇಟ್ಬಿಡ್ತೀನಿ. ಇವಾಗ ಅದಕ್ಕಿಂತ ಮುಂಚೆ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಮುಚ್ಚಿಡೋಣ. ನಾನು ಉಪ್ಪು ಹಾಕ್ಬಿಟ್ಟು ಮುಚ್ಚಿಟ್ಟು ಈಗ ಮಸಾಲೆ ಸೇರಿಸ್ತಾ ಇದ್ದೀನಿ. ಮಸಾಲೆ ಅಂದರೆ ಕರಿ ಮಸಾಲ ಪೌಡರ್, ಮ್ಯಾಜಿಕ್ ಮಸಾಲ ನನ್ನ ಚಾನಲಲ್ಲಿದೆ, Chitra Kitchen ಚಾನಲಲ್ಲಿ ನೀವು ಒಂದು ಸಲ ಚೆಕ್ ಮಾಡ್ಬೋದು, ಪ್ಲೇ ಲಿಸ್ಟಲ್ಲಿದೆ. ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ, ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ನಿಮ್ಗೆ ಇಷ್ಟ ಇಲ್ಲ ಅಂದರೆ, ಅಥವಾ ತುರಿದಿದ್ದಿಲ್ಲ ಅಂದರೂ ಸ್ಕಿಪ್ ಮಾಡ್ಬೋದು, ನಿಮ್ಮ ಶ್ರದ್ಧೆ ಅನುಸಾರ. ಕೊತ್ತಂಬರಿ ಸೊಪ್ಪು ಹಾಕಿ ತುಂಬ ಚೆನ್ನಾಗಿರುತ್ತೆ, ಅಥವಾ ಹಾಕ್ದೇನೂ ಇರ್ಬೋದು. ಕೆಲವೊಬ್ಬರಿಗೆ ಕೊತ್ತಂಬರಿ ಫ್ಲೇವರ್ ಇಷ್ಟ ಆಗಲ್ಲ, ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ. ನಾನು ಮ್ಯಾಜಿಕ್ ಮಸಾಲ ಇಲ್ಲಿ 1.5 ಚಮಚ ಅಂದರೆ ಕರಿ ಮಸಾಲ ಪೌಡರ್ನ ಹಾಕ್ತಾಯಿದ್ದೀನಿ. ಹಾಗೆ 2 ಟೀ ಸ್ಪೂನು ನಾನು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಬ್ಯಾಡಗಿ ಚಿಲ್ಲಿ ಪೌಡ್ರ್ ಖಾರ ಇಲ್ಲ, ಸೊ 2 ಚಮಚ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ತಟ್ಟೆ ಮುಚ್ಚಿ ಮತ್ತೆ ಬೇಯಕ್ಕಿಡ್ತೀನಿ. ಅರ್ಧ ಬೆಂದಿದೆ ಇವಾಗ ಬೀಟ್ರೂಟು. ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋದ್ರಿಂದ ಬೇಗ ಬೇಯುತ್ತೆ. ನಿಮಗೆ ಬೇಗ ಪಲ್ಯ ರೆಡಿ ಆಗುತ್ತೆ. ನೀವು ಅರ್ಜೆಂಟಾಗಿ ಬೆಳಗ್ಗೆ ಫಾಸ್ಟಾಗಿ ಟಿಫಿನ್ ಬಾಕ್ಸ್ಗೆ ಮಾಡಬೇಕು, ಯಜಮಾನ್ರಿಗೆ ಊಟ ಕಟ್ಟಬೇಕು, ಫಾಸ್ಟಾಗಿ ಮಾಡಬೇಕು ಅಂದಾಗ ಹೆಚ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ಇಲ್ಲ, ಹೆಚ್ಚೋದು ಮರ್ತುಬಿಟ್ಟೆ ರಾತ್ರಿ ಅನ್ನೋದಾದರೆ ಈ ಥರ ಮಾಡಿ ನೋಡಿ, ಬ್ಲೆಂಡ್ರಿಗೆ ಹಾಕಿ ನೋಡಿ, 4-5 ಭಾಗ ಮಾಡಿಕೊಂಡು ನಾನು ಇನ್ನೊಂದ್ಸಲ ಮಾಡುವಾಗ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ. ಇವಾಗ ರೆಡಿಯಾಗಿದೆ ನೋಡಿ, ಮುಚ್ಚಿಟ್ಟಿದ್ದೆ ತಟ್ಟೆ ಸೂಪರಾಗಿ ಇವಾಗ ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ. ಸ್ನೇಹಿತರೆ, ಇದೇ ಥರ ನೀವು ಮಾಡ್ಕೊಳ್ಳಿ. ಎಷ್ಟು ಚಿಕ್ಕ ಚಿಕ್ಕದಾಗಿ ಬಂದಿದೆ ನೋಡಿ, ಸೂಪರಾಗಿ ಟೇಸ್ಟಾಗಿರುವಂಥ ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ ಸರ್ವ್ ಮಾಡಲಿಕ್ಕೆ. ನೀವು ಮಾಡಿ ಬ್ಲೆಂಡ್ರ್ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈರುಳ್ಳಿ ಕೂಡ ಬ್ಲೆಂಡ್ರಲ್ಲಿ ಹೆಚ್ಕೊಳ್ಳಿ, ಅದಾದಮೇಲೆ ಈರುಳ್ಳಿ ಒಗ್ಗರಣೆ ಬೇಯೋ ಅಷ್ಟರಲ್ಲಿ ಬೀಟ್ರೂಟ್ ಹೆಚ್ಕೋಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ಮತ್ತು ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಯಾರು ಮಾಡ್ಕೊಂಡಿದ್ದೀರಾ ಅವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಇರಲಿ. ನಿಮ್ಮ ಕಮೆಂಟ್ಗಳನ್ನು ಕೂಡ ನಾನು ಕಾಯ್ತಾ ಇರ್ತೀನಿ. ಅದು ಮತ್ತು ಸ್ಫೂರ್ತಿ ಕೊಡುತ್ತೆ. ಹಾಗೆ ವೀಡಿಯೋಗಳನ್ನು ಮಾಡೋದಕ್ಕೆ, ತರೋದಕ್ಕೆ, ಎಡಿಟಿಂಗ್ ಮಾಡೋದಕ್ಕೆ ಎಲ್ಲದಕ್ಕೂ ಸ್ಫೂರ್ತಿ ಬೇಕು. ಇಲ್ಲಾಂದರೆ ಬೇಜಾರಾಗುತ್ತೆ ಮಾಡೋಕ್ಕೆ. ತುಂಬ ದಿವಸದಿಂದ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಸಪೋರ್ಟು ಇರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಬಾಯ್. ಮತ್ತು ಇನ್ನೊಂದು ಚಾನಲ್ ಇದೆ, ಮಸಾಲ ಮ್ಯಾಗ್ನೆಟ್ ಅಂತ ಹೇಳಿದ್ನಲ್ಲ ಹಿಂದಿನಲ್ಲಿ. ನಿಮ್ಗೆ ಇಷ್ಟ ಆದರೆ ನೀವು ಆ ಚಾನಲನ್ನು ಕೂಡ ವಿಸಿಟ್ ಮಾಡಿ ನೋಡ್ಬೋದು, ಮಸಾಲ ಮ್ಯಾಗ್ನೆಟ್ 616 ಅಂತ. ಇದು Chitra Kitchen 123 ಅಂತ. ಚಪಾತಿ ಜೊತೆಗೆ ಕೋಸಂಬರಿ ಮಾಡಿದ್ದೀನಿ. ಕೋಸಂಬರಿ ಹಾಗೂ ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ. ಬೀಟ್ರೂಟ್ ಪಲ್ಯ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮಸಾಲ ಮ್ಯಾಗ್ನೆಟ್ ಚಾನಲ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಹಿಂದಿನಲ್ಲಿದೆ. ನಿಮ್ಗೆ ಇಷ್ಟ ಆದರೆ ಒಂದು ಸಲ ವಿಸಿಟ್ ಮಾಡಿ, ಮಸಾಲ ಮ್ಯಾಗ್ನೆಟ್ 616 ಹಾಗೆ Chitra Kitchen 123 ಮರಿಬೇಡಿ ಸ್ನೇಹಿತರೆ. ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you, bye bye.